ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ಸಾಂಪ್ರದಾಯಿಕವಾಗಿ ಮಾಡುವಂತಹ, ನಮ್ಮ ಮನೆಯಲ್ಲಿ ಮಾಡುವಂತಹ ರವೆಯಿಂದ ಮಾಡಿದ ಗುಳ್ಪಾವಟೆಯನ್ನು ಮಾಡೋದನ್ನು ತೋರಿಸ್ತೀನಿ. ಅದಕ್ಕೆ ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಿದ್ದೀನಿ ಅಂತ ಕೂಡ ನೋಡ್ಕೊಂಡು ಬರೋಣ ಬನ್ನಿ friends. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಿದ್ದೀನಿ ಅಂತ ನೋಡೋಣ. ಮೊದಲಿಗೆ ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಲೋಟದಷ್ಟು ರವೆಯನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪನೇ ಸ್ವಲ್ಪ ಕಡಿಮೆ ಹಾಕಿದ್ದೀನಿ ರವೆನ. ಇವಾಗ ಹುರ್ಕೊಳ್ಳೋಣ. ಅದು ಉಪ್ಪಿಟ್ಟಿಗೆ ನಾವು ಹೇಗೆ ಹುರಿತೀವೋ ಹಾಗೆ ಸಣ್ಣ ಉರಿನಲ್ಲಿ ಹುರ್ಕೋಬೇಕಾಗುತ್ತೆ. ತುಂಬ ಕೆಂಪಿಗೆ ಹುರಿಬಾರ್ದು, ತುಂಬ ಕೆಂಪು ಹುರಿದ್ರೆ ಚೆನ್ನಾಗಿರೋದಿಲ್ಲ. ಘಮ್ಮಂತ ವಾಸನೆ ಬರಬೇಕು. ಘಮ್ಮಂತ ವಾಸನೆ ಬಂದಮೇಲೆ ಇನ್ನೊಂದೆರಡು ನಿಮಿಷ ಹಾಗೆ ಹುರ್ಕೊಂಡ್ರೆ ಅದು ಸಾಕು. ಇವಾಗ ಹುರಿದಿರೋದಾಗಿದೆ, ಅದು ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರೊಳಗೆ ಮಿಕ್ಸಿ ಜಾರ್ನೊಳಗೆ ಕೊಬ್ಬರಿಯನ್ನು, ಹಸಿ ಕೊಬ್ಬರಿಯನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಒಂದು ಲೋಟದಷ್ಟು ಹಾಕಿದ್ದೀನಿ ಅದು. ಇವಾಗ ಅದು ಸ್ವಲ್ಪ ಸುತ್ತಿದ್ದಾದಮೇಲೆ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕೋಣ. ಅದು ರುಬ್ಬಬೋದು, ನೀರಾಗಿ ಕೂಡ ಇರ್ಬೋದು. ಇವಾಗ ಅದು ರವೆ ತಣ್ಣಗಾಗಿದೆ. ಇವಾಗ ಅಷ್ಟರೊಳಗೆ ರುಬ್ಬಿರೋದಾಗಿದೆ. ಇಲ್ಲಿ ರವೆ ತಣ್ಣಗಾಗಿದೆ. ಒಂದು ಬಟ್ಲಿಗೆ ಹಾಕ್ಬಿಟ್ಟು ನೋಡಿ ಈ ತರಹ ರುಬ್ಬಿದ್ದೀನಿ. ಇವಾಗ ಅದನ್ನು ರವೆ ಮೇಲೆ ಹಾಕ್ತಾಯಿದ್ದೀನಿ. ರವೆ ಮೇಲೆ ಹಾಕ್ಬಿಟ್ಟು ಮಿಕ್ಸಿ ಜಾರನ್ನ ತೊಳೆದುಬಿಟ್ಟು ಆ ನೀರನ್ನು ಕೂಡ ಹಾಕಬೇಕು. ಏಕೆಂದರೆ ಇದು ನೀರು ಇನ್ನೂ ಇಡಿಸಿದ್ರೆ ನೀರನ್ನು ಕೂಡ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು. ಇದು ರೊಟ್ಟಿ ಹಿಟ್ಟಿನ ತರಹ ಹದದಲ್ಲಿ ಇರಬೇಕಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಒಂದು ಅರ್ಧ ಗಂಟೆ ನೆನಿಬೇಕು. ಇವಾಗ ಚೆನ್ನಾಗಿ ಮಿಕ್ಸಿಗೆ ಹಾಕಿರೋದಾಗಿ ಮಿಕ್ಸ್ ಮಾಡಿರೋದಾಗಿದೆ. ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಸ್ತು, ಅದಕ್ಕೆ ನೀರು ಹಿಡಿಸ್ಬಿಟ್ಟು ನೀರನ್ನ ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ, ಈ ತರಹ ಹದದಲ್ಲಿ ಇದ್ದರೆ ಸಾಕು, ರೊಟ್ಟಿ ಹಿಟ್ಟಿನ ತರಹ ಇದ್ದರೆ ಸಾಕು. ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣ. ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಇವಾಗ ಅದಕ್ಕೆ ಒಂದು ತುಪ್ಪ ಏನು ಕರಗಿಸಿಲ್ಲ, ಹಾಗೆ 2 ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಕರಗಿದ್ದಾದಮೇಲೆ ಗೋಡಂಬಿ ಒಂದು 15ರಿಂದ ಅಷ್ಟು ಚೂರು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಇವಾಗ ಅದು ಹುರಿದಿದ್ದಾದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಟ್ಟು ನಂತರ ಗಸಗಸೆ 2 ಟೀ ಸ್ಪೂನಷ್ಟು ಗಸಗಸೆಯನ್ನು ಹಾಕಿ ಅದು ಸ್ವಲ್ಪ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ್ದಾದಮೇಲೆ ಅದು ಸ್ವಲ್ಪ ಕೆಂಪಗಾಗಿದ್ದಾದಮೇಲೆ ಒಂದು ಲೋಟದಷ್ಟು ಬೆಲ್ಲನ ಹಾಕಬೇಕು. ಬೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೆಲ್ಲ ಚೆನ್ನಾಗಿ ಕರಗಿದ್ರೆ ಸಾಕು. ಬೆಲ್ಲ ಒಂಚೂರು ಗಟ್ಟಿ ಇಲ್ದಾಗೆ ಬೆಲ್ಲ ಕರಗಿಸಿದ್ರೆ ಸಾಕು. ಇದು ಪಾಕ ಏನು ಬರೋ ಕೆಲಸ ಏನು ಇಲ್ಲ. ಬೆಲ್ಲ ಕರಗಿದ್ದಾದಮೇಲೆ ಇವಾಗ ನಾನು ರುಬ್ಬಿ ಇಟ್ಕೊಂಡಿದ್ನಲ್ಲ, ರುಬ್ಬಿ ರವೆ ಮತ್ತು ಕೊಬ್ಬರಿ ರುಬ್ಬಿರುವ ಕೊಬ್ಬರಿ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ನೆಂದಿದೆ. ಅರ್ಧ ಗಂಟೆ ನೆಂದಿದ್ದಾದಮೇಲೆ ಆ ಪಾಕದೊಳಗೆ ಇದನ್ನು ಹಾಕೋಣ. ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಘಮ್ಮಂತ ವಾಸನೆ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಈ ತರಹ ಮಾಡ್ತಾಯಿದ್ದೀನಿ. ಮಾಡೋವಾಗ ತುಪ್ಪ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಟೀ ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಬಾಣಲಿಗೆ ಮೆತ್ಕೋಬಾರ್ದು, ಅಲ್ಲಿವರೆಗೂ ನಾವು ಕಲಿಸ್ತಾ ಇರಬೇಕು. ನೋಡಿ, ಇನ್ನೂ ಸ್ವಲ್ಪ ತುಪ್ಪ ಇಡಿಸ್ತೇನೋ ಅದಕ್ಕೆ ತುಪ್ಪ ಇನ್ನೂ ಸ್ವಲ್ಪ ಹಾಕಿದ್ದೀನಿ. ರವೆ ಯಾವ ಥರ ಇರುತ್ತೋ ಅದರ ಮೇಲೆ ಹೋಗುತ್ತೆ, ಡಿಪೆಂಡ್ ಆಗುತ್ತೆ. ಇವಾಗ ನೋಡಿ, ಈ ತರಹ ಆಗಿದೆ. ಇನ್ನು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಅದು ಬಾಣಲಿಗೆ ಒಂಚೂರು ಕೂಡ ಮೆತ್ಕೋಬಾರ್ದು. ನೋಡಿ, ಮುದ್ದೆ ತರಹ ಅದು ಬರಬೇಕು. ಈ ತರಹ ಮುದ್ದೆ ಥರ ಬರೋವರೆಗೂ ಹುರ್ಕೊಳ್ಳೋಣ. ಕೈಗೆ ಉಂಡೆ ಕಟ್ಟುವಾಗ ಅದು ಮೆತ್ಕೋಬಾರ್ದು. ಅಲ್ಲಿ ಕೈ ತ್ಯಾವ ಮಾಡ್ಕೊಂಡ್ಬಿಟ್ರೆ ಅದು ಮೆತ್ಕೊಳ್ಳುತ್ತೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಆವಾಗ ಇವಾಗ ನೋಡಿ, ಇವಾಗ ಅದು ಸರಿ ಹೋಗಿದೆ ಅಂತಂದ್ಬಿಟ್ಟು ಅರ್ಥ. ನೋಡಿ, ಇವಾಗ ಮೆತ್ಕೊಳ್ತಾ ಇಲ್ಲ, ಬಾಣಲೆಗೆ ಒಂದೇ ಕಡೆ ಮುದ್ದೆ ಥರ ಬರ್ತಾ ಇದೆ. ನೋಡಿ, ಇವಾಗ ಉಂಡೆನೂ ಕಟ್ತಾ ಇದ್ದೀನಿ, ಚೆನ್ನಾಗಿ ಬಂದಿದೆ. ಇವಾಗ ಇನ್ನೊಂದು ಎರಡು ಸೆಕೆಂಡು ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗೋಡಂಬಿ ಹುರಿದು ಪಕ್ಕಕ್ಕೆ ಇಟ್ಕೊಳ್ಳೋದನ್ನು ಹಾಕಿಬಿಟ್ಟು ಅದನ್ನು ಕೂಡ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ಅದು ಕಲಸಿದ್ದಾಗಿದೆ. ಇವಾಗ ನಾವು ಸಾಂಪ್ರದಾಯಿಕವಾಗಿ ಮಾಡುವಂತಹ ರವೆಯಿಂದ ಮಾಡಿದ ಗುಳ್ಪಾವಟೆ ರೆಡಿ. ಇದು ಗೋಧಿಯಿಂದ ಕೂಡ ಮಾಡ್ತಾರೆ. ಗೋಧಿನ ಹುರ್ಕೊಂಡ್ಬಿಟ್ಟು ಅದನ್ನು ಪುಡಿ ಮಾಡಿಕೊಂಡು ಇದೇ ತರಹ ಮಾಡಬಹುದು. ಇವಾಗ ಗುಳ್ಪಾವಟೆ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ.